ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ. ಭಾರತದಲ್ಲೇ ಅತ್ಯುತ್ತಮ ಐವಿಎಫ್ ಮತ್ತು ಫಲವತ್ತತೆ ಕೇಂದ್ರ.
ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Israel ಹಮಾಸ್ ಯುದ್ಧದ ಬೆನ್ನಲ್ಲೇ ಕಡಲ್ಗಳ್ಳರ ಹಾಗೂ ಹೌತಿ ಬಂಡುಕೋರರ ಕಾಟ ಜಾಸ್ತಿ ಆಗ್ತಿರೋದ್ರಿಂದ ಭಾರತ ಹಡಗುಗಳ ರಕ್ಷಣೆಗೆ ಇನ್ನಷ್ಟು ಯುದ್ಧ ನೌಕೆಗಳನ್ನು ರವಾನೆ ಮಾಡಿದೆ. ಭಾರತದಿಂದ ಕೆಂಪು ಸಮುದ್ರದವರೆಗೂ Indian Navy ಹಡಗುಗಳು ಭೇದಿಸಲಾಗದ ಉಕ್ಕಿನ ಕೋಟೆಯನ್ನು ನಿರ್ಮಿಸಿವೆ. ಕೆಂಪು ಸಮುದ್ರದ ಹೆಬ್ಬಾಗಿಲಿನ ಥರ ಇರೋ Bab El Mandeb ಜಲಸಂಧಿಯಿಂದ ಭಾರತದ ಕಡಲ ತೀರದವರೆಗೂ ಭಾರತೀಯ ನೌಕಾಪಡೆ ತನ್ನ ಡೆಸ್ಟ್ರಾಯರ್ಗಳನ್ನು ನಿಯೋಜನೆ ಮಾಡಿದೆ. ಈ ಭಾಗದಲ್ಲಿ ಇರಾನ್ನ ಪ್ರಾಕ್ಸಿ ಗುಂಪುಗಳು, ಉದಾಹರಣೆಗೆ ಯೆಮೆನ್ನಲ್ಲಿರೋ ಹೌತಿಗಳು, ಆಗಿಂದಾಗ ಇಲ್ಲಿ ಬರೋ ಹಡಗುಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ರೀಸೆಂಟ್ಲಿ ತುಂಬ ಒಂದು ಇಂಟ್ರೆಸ್ಟಿಂಗ್ ವರದಿಯನ್ನು ತುಂಬ ಜನ, ಲಕ್ಷಾಂತರ ಜನ ನೋಡಿದ್ದೀರಾ. ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಜಸ್ಟ್ 2 ದಿನ ಹಿಂದೆ ಹೋದರೆ ನಮ್ಮ ಚಾನಲಲ್ಲಿ ನಿಮಗೆ ಆ ವಿಡಿಯೋ ಸಿಗುತ್ತೆ. ಈ ವಿಡಿಯೋ ಎಂಡಲ್ಲಿ ಅದರ ಎಂಡ್ ಸ್ಕ್ರೀನನ್ನು ಬೇಕಾದ್ರೆ ಹಾಕ್ತೀವಿ. ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಕೂಡ ನೋಡ್ಬೋದು, ಏನು ನಡೀತಾ ಇದೆ ಅಲ್ಲಿ ಅಂತ. ಅರಬ್ಬಿ ಸಮುದ್ರದಲ್ಲಿ ಆ ವರದಿ ನೋಡಿದವ್ರಿಗೆ ಗೊತ್ತಿರುತ್ತೆ ಅಲ್ಲಿ ಏನಾಗ್ತಾ ಇದೆ ಅಂತ. ದಾಳಿ ಮಾಡಲಾಗ್ತಾ ಇದೆ ಹಡಗುಗಳ ಮೇಲೆ. ಈಗ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆಗಳು ಅಲ್ಲಿ ಗಸ್ತು ತಿರುಗೋಕೆ ಶುರು ಮಾಡಿವೆ. ಇದರ ಬೆನ್ನಲ್ಲಿ ಇನ್ನೂ 2 ಡೆಸ್ಟ್ರಾಯರ್ ನೌಕೆಗಳನ್ನು ಭಾರತ ನಿಯೋಜನೆ ಮಾಡಿದೆ. ಇವುಗಳ ಜೊತೆಗೆ ಇಂಧನ tanker, Boeing P-81 anti submarine ಡ್ರೋನ್ಗಳು ಹಾಗೂ ದೀರ್ಘಕಾಲ ಹಾರಾಟ ನಡೆಸಬಲ್ಲ ಸಿ ಗಾರ್ಡಿಯನ್ ಡ್ರೋನ್ಗಳನ್ನು ನಿಯೋಜನೆ ಮಾಡಿದೆ. ಈ ನೌಕೆಗಳು ಗೇಟ್ ಆಫ್ ಟಿಯರ್ಸ್ ಅಥವಾ ಕಣ್ಣೀರಿನ ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳೋ Bab El Mandeb ಜಲಸಂಧಿಯಿಂದ ಭಾರತದವರೆಗೂ ನಮ್ಮ ಹಡಗುಗಳಿಗೆ ಎಸ್ಕಾರ್ಟ್ ನೀಡುತ್ತೆ, ರಕ್ಷಣೆಯನ್ನು ಕೊಡ್ತಾರೆ. ಅಂದಹಾಗೆ ಈ ಜಲಸಂಧಿಯಲ್ಲಿ ನೌಕಾಯಾನಕ್ಕೆ ಎದುರಾಗೋ ಸವಾಲುಗಳಿಂದಲೇ ಇದಕ್ಕೆ ಗೇಟ್ ಆಫ್ ಟಿಯರ್ಸ್ ಅನ್ನೋ ಹೆಸರು ಬಂದಿದೆ. ಅರಬ್ ದಂತ ಕಥೆಗಳ ಪ್ರಕಾರ ಈ ಹಿಂದೆ ಅಲ್ಲೊಂದು ಪ್ರಬಲ ಭೂಕಂಪ ಆಗಿತ್ತು. ಇದರಿಂದ ಯೆಮನ್ ಹಾಗೂ ಜಿಬೂಟಿಗಳು ಸೆಪರೇಟ್ ಆಗಿತ್ತು. ಅಲ್ಲದೆ ಲಕ್ಷಾಂತರ ಜನ ಸತ್ತೋಗಿದ್ರು. ಆವಾಗಿನಿಂದ ಈ ಹೆಸರು ಬಂತು ಅಂತ ಹೇಳಲಾಗುತ್ತೆ. ಈಗ ಈ ಭಾಗದಲ್ಲಿ ಮೊದಲಿದ್ದ 3 ನೇವಿ ಶಿಪ್ಗಳ ಜೊತೆಗೆ INS Chennai ಹಾಗೂ INS ವಿಶಾಖಪಟ್ಟಣಂಗಳು ಕೂಡ ಜಾಯಿನ್ ಆಗಿವೆ. ಇವೆರಡು ಶಿಪ್ಗಳು ಅರಬ್ಬಿ ಸಮುದ್ರದಲ್ಲಿದ್ದರೆ INS Kolkata ಕೆಂಪು ಸಮುದ್ರದ ಬಾಯಿಯಲ್ಲೇ, ಅಂದರೆ ಮಾಂಟೆಬ್ ಜಲಸಂಧಿ ಬಳಿ ಇದೆ.
INS ಕೊಚ್ಚಿ ಯೆಮೆನ್ನ ಸುಕೋತ್ರ ದ್ವೀಪಗಳ ಬಳಿ ಇದೆ. INS ಮೋರ್ಮುಗಾವೋ ಸೊಮಾಲಿಯಾಗೆ ಹೊಂದಿಕೊಂಡಂತೆ ಕಣ್ಣಿಟ್ಟಿದೆ. INS Visakhapatnam Yemen ಒಮನ್ಗಳ ಕಡೆಗೆ ಗಸ್ತು ತಿರುಗ್ತಾ ಇದೆ. 25 ಟನ್ ಸಾಮರ್ಥ್ಯದ ಇಂಧನ ಟ್ಯಾಂಕರ್ ಸ್ವರ್ಣಮಾಲಾ ಈ ಎಲ್ಲ ನೌಕೆಗಳಿಗೆ ಇಂಧನವನ್ನು ಪೂರೈಸೋಕೆ ಸಂಚರಿಸ್ತಾ ಇದೆ. ಮತ್ತೊಂದು ಕಡೆ ಕೋಸ್ಟ್ ಗಾರ್ಡ್ ಭಾರತ ತೀರದ ಎಕ್ಸ್ಕ್ಲೂಸಿವ್ ಎಕನಾಮಿಕ್ ಝೋನ್ನಲ್ಲಿ ಪ್ಯಾಟ್ರೋಲಿಂಗ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇಡೀ ಅರಬ್ಬಿ ಸಮುದ್ರದಲ್ಲಿ Indian Navy ಫುಲ್ ಜೋಶ್ನಲ್ಲಿ, ಪೊಲೀಸ್ನವರು ಬಿಗಿ ಬಂದೋಬಸ್ತ್ ಮಾಡ್ತಾರಲ್ಲ ಪ್ರೊಟೆಸ್ಟ್ ಎಲ್ಲ ಇರೋ ಟೈಮ್ನಲ್ಲಿ, ಆ ರೀತಿ ದೊಡ್ಡ ಅರಬ್ಬಿ ಸಮುದ್ರ Red Sea ತನಕ ಫುಲ್ ಆಕ್ಷನ್ಗಿಳಿದಿದೆ. ವಿವಾದಿತ ದಕ್ಷಿಣ China ಗಡಿಯಲ್ಲಿ ಭಾರತ ಮತ್ತು Phillipines ದೇಶಗಳ ನೌಕಾಪಡೆಗಳ ಸಮರಾಭ್ಯಾಸಕ್ಕೆ China ಸಿಡಿಮಿಡಿಗೊಂಡಿದೆ. ಡಿಸೆಂಬರ್ ಆರಂಭದಲ್ಲಿ INSKadmat Phillipines ಗೆ ಭೇಟಿ ನೀಡಿ Phillipines ನೇವಿ ಜೊತೆಗೆ ಮ್ಯಾರಿಟೈಮ್ ಎಕ್ಸರ್ಸೈಸ್ ನಡೆಸಿತ್ತು. China ನೌಕೆಯೊಂದು Phillipines ಹಡಗಿನ ಮೇಲೆ ಜಲಫಿರಂಗಿ ಬಳಸಿದ ಬೆನ್ನಲ್ಲೇ ಈ ಸಮರಾಭ್ಯಾಸ ನಡೆದಿತ್ತು. ಇದೇ ವಿಚಾರಕ್ಕೆ China ಗೆ ಈಗ ಬೆಂಕಿ ಬಿದ್ದಿದೆ. China ಸೇನಾಧಿಕಾರಿ ಕೋಲ್ ವು ಕಿಯಾನ್ ಈ ಬಗ್ಗೆ ಮಾತನಾಡಿ, ಪರಸ್ಪರ ಎರಡು ದೇಶಗಳ ರಕ್ಷಣಾ ಸಹಕಾರ ಮೂರನೇ ದೇಶಕ್ಕೆ ಹಾನಿ ಮಾಡಬಾರದು. China ಯಾವಾಗಲೂ ಪ್ರಾದೇಶಿಕ ಶಾಂತಿ ಮತ್ತು ಸ್ಥಿರತೆ ನೆಲೆಗೆ ಒತ್ತು ಕೊಡುತ್ತೆ. ಹೀಗಾಗಿ ಬೇರೆ ದೇಶಗಳ ನಡುವಿನ ಸಹಕಾರ ನಮ್ಮ ದೇಶಕ್ಕೆ ಧಕ್ಕೆ ತರಬಾರ್ದು ಅಂತ ಭಾರತಕ್ಕೆ ಈ ರೀತಿ ನಮ್ಮ ಸುತ್ತಮುತ್ತ ಬರಕ್ಕೆ ಹೋಗ್ಬೇಡಿ ನೀವು ಅಂತ China ಹೇಳಿದೆ. ಓಕೆ, ಅವ್ರು ಬರ್ಬೋದು, ಬಾಂಗ್ಲಾ, ನೇಪಾಳ, ಪಾಕಿಸ್ತಾನ, ಶ್ರೀಲಂಕಾ ಅಂತ ಸುತ್ತ ನಮ್ಮ ಸುತ್ತ ಸುತ್ತುವರಿಬೋದು. ನಾವು ಅವ್ರ ಪಕ್ಕಕ್ಕೆ ಹೋದ್ರೆ ಅವರಿಗೆ ಇನ್ಸೆಕ್ಯೂರಿಟಿ ಕಾಡುತ್ತೆ ಪಾಪ. ಅಮೆರಿಕದ ಮಿಲಿಟರಿ ಗುರುವಾರ X37B ಅನ್ನೋ ನಿಗೂಢ ರೋಬೋ Space Plane ಒಂದನ್ನ ಲಾಂಚ್ ಮಾಡಿದೆ. ಸದ್ಯ ವಿಶ್ವದ ಅತ್ಯಂತ ಪವರ್ಫುಲ್ ರಾಕೆಟ್ ಆದ Space X ನ ಫಾಲ್ಕನ್ ಹೆವಿ ಈ ಪ್ಲೇನ್ ಅನ್ನ ಹೊತ್ತು ಫ್ಲೋರಿಡಾದಿಂದ ಲಾಂಚ್ ಆಗಿದೆ. ಮಿನಿ ಸ್ಪೇಸ್ ಶಟಲ್ ರೀತಿ ಕಾಣೋ ಈ ರಿಯೂಸಬಲ್ ಸ್ಪೇಸ್ ಪ್ಲೇನ್ನ ಅಮೆರಿಕದ ಬಾಹ್ಯಾಕಾಶ ಸೇನೆ ತುಂಬ ಕ್ಲಾಸಿಫೈಡ್ ಮಿಷನ್ಗಳಿಗೆ ಬಳಸುತ್ತೆ. ಈ ಹಿಂದೆ ಈ ರೀತಿ 7 ಸಲ ಹಾರಿಸಲಾಗಿತ್ತು. ಪ್ರತಿ ಬಾರಿನೂ ಹಳೆ ರೆಕಾರ್ಡ್ಗಿಂತ ಹೆಚ್ಚು ಹೊತ್ತು ಈ ಪ್ಲೇನ್ ಸ್ಪೇಸ್ನಲ್ಲಿ ಇದ್ದು ಬರ್ತಾ ಇತ್ತು. ಕಳೆದ ಸಲ 2021ರ ಅಕ್ಟೋಬರ್ನಲ್ಲಿ ಫಾಲ್ಕನ್ 9 ರಾಕೆಟ್ ಮೂಲಕ ಲಾಂಚ್ ಮಾಡಲಾಗಿತ್ತು. 908 ದಿನ ಸ್ಪೇಸ್ನಲ್ಲಿದ್ದು ವಾಪಸ್ ಬಂದಿತ್ತು. ಈಗ ಆ ಫಾಲ್ಕನ್ 9ಗಿಂತ ಪವರ್ಫುಲ್ ಆದ ಫಾಲ್ಕನ್ ಹೆವಿ ಇದನ್ನು ಹೊತ್ಕೊಂಡು ಹೋಗಿದೆ. ಈ ಮಿಷನ್ನ OTV7 ಅಂತ ಕರೆಯಲಾಗಿದೆ. ಆದರೆ ಯಾಕೆ ಮಾಡಲಾಗ್ತಾ ಇದೆ, ಏನು ಹೊಸ ಕಿತಾಪತಿಯನ್ನು America ಮಾಡ್ತಿದೆ, ಅದನ್ನು ಪೆಂಟಗನ್ ಇನ್ನೂ ಬಾಯ್ಬಿಟ್ಟಿಲ್ಲ. ಆದರೆ ಸಾಮಾನ್ಯವಾಗಿ America ಹೊಸ ಹೊಸ ಟೆಕ್ನಾಲಜಿಗಳನ್ನು ಟೆಸ್ಟ್ ಮಾಡೋಕೆ, ಆರ್ಬಿಟ್ಗಳಲ್ಲಿ ಎಕ್ಸ್ಪೆರಿಮೆಂಟ್ ನಡೆಸೋಕೆ ಮಿಷನ್ಗಳನ್ನು ನಡೆಸುತ್ತೆ. ಈಗಲೂ ಆ ರೀತಿ ಮಾಡಿದಾರಾ? ನಿಗೂಢ ಟೆಕ್ನಾಲಜಿಯ ಟೆಸ್ಟಿಂಗ ಅಥವಾ ಜಾಗತಿಕವಾಗಿ ಸಿಕ್ಕಾಪಟ್ಟೆ ಯುದ್ಧ ಕದನ ಅಶಾಂತಿ ಇರೋ ಟೈಮ್ನಲ್ಲಿ ಬೇರೆನಾದರೂ ಕಣ್ಣಿಡೋ ಪ್ಲಾನ್ ಅಥವಾ ಕಿತಾಪತಿಯ ಪ್ಲಾನನ್ನು America ಮಾಡಿದ್ಯಾ ಇನ್ನೂ ಸ್ಪಷ್ಟ ಇಲ್ಲ. ಯೆಮೆನ್ನ ಹೌತಿಗಳಿಗೆ ಇರಾನ್ ಫಂಡಿಂಗ್ ನಿಲ್ಲಿಸೋಕೆ America ದೊಡ್ಡ ಆಕ್ಷನ್ ತಗೊಂಡಿದೆ. ಈ ವಿಚಾರವಾಗಿ ಯೆಮೆನ್ ಹಾಗೂ ಟರ್ಕಿಯಲ್ಲಿದ್ದ 3 ಕರೆನ್ಸಿ ಎಕ್ಸ್ಚೇಂಜ್ ಸೆಂಟರ್ಗಳು, ಅಂದರೆ ನೋಟು ಬದಲಾವಣೆ ಕೇಂದ್ರಗಳು ಹಾಗೂ ಒಬ್ಬ ವ್ಯಕ್ತಿಯ ಮೇಲೆ America ನಿರ್ಬಂಧ ಹೇರಿದೆ.
ಇದರಿಂದ ಹೌತಿ ಸೇರಿದಂತೆ ಇರಾನ್ನ ಪ್ರಾಕ್ಸಿ ಗುಂಪುಗಳ ಬಳಿ ಇರೋ ಅಮೆರಿಕನ್ ಅಸೆಟ್ಗಳನ್ನು, ಅಂದರೆ ಅಮೆರಿಕನ್ ಕರೆನ್ಸಿ ಆಗಿರ್ಬೋದು ಅಥವಾ ಬೇರೆ ರೀತಿಯ ಅಸೆಟ್ಗಳಾಗಿರ್ಬೋದು, ಅದು ಜಾಸ್ತಿ ಮೂವ್ ಆಗದಂತೆ ಫ್ರೀಸ್ ಆಗುತ್ತೆ ಅಂತ America ಹೇಳಿದೆ. ಮತ್ತೊಂದು ಕಡೆ ಕೆಂಪು ಸಮುದ್ರ ತೀರದಲ್ಲಿ, ಆರಂಭದಲ್ಲಿ ಹೇಳಿದ್ವಲ್ಲ ಆ ಭಾಗ ಕೆಂಪು ಸಮುದ್ರ, ಅರಬ್ಬಿ ಸಮುದ್ರ ಅಶಾಂತ ಆಗಿದೆ ಅಂತ, ಅಲ್ಲಿ ಹಾರಿಸಲಾದ ಮತ್ತೊಂದು ಕ್ಷಿಪಣಿಯನ್ನ, ಹೌತಿಗಳು ಹಾರಿಸಿದ ಕ್ಷಿಪಣಿಯನ್ನ ನಾವು ಹೊಡೆದು ಹಾಕಿದ್ದೀವಿ ಅಂತ America ಹೇಳಿದೆ. ಇನ್ನು ಗುರುವಾರ ಗಾಜಾದ ಮಧ್ಯಭಾಗದಲ್ಲಿ ಸ್ಫೋಟದ ದಾಳಿಯಾಗಿದೆ. ಈಗಾಗಲೇ ಗಾಜಾದಿಂದ ಪಲಾಯನ ಮಾಡ್ತಿರೋ ಪ್ಯಾಲೆಸ್ತೀನಿ ಜನ ಇದರಿಂದ ಮತ್ತಷ್ಟು ಕಂಗಾಲಾಗಿ ಗಾಜಾ ಬಿಟ್ಟು ಪಲಾಯನ ಮಾಡ್ತಿದ್ದಾರೆ ಅಂತ ಪ್ಯಾಲೆಸ್ತೀನ್ ಪತ್ರಕರ್ತರು ಹೇಳಿದ್ದಾರೆ. ಇತ್ತ ರಫಾ ನಗರದಲ್ಲಿ Israel ದಾಳಿಗೆ ಪ್ಯಾಲೆಸ್ತೀನ್ನ 20 ಜನ ಮೃತಪಟ್ಟು 55 ಜನ ಗಾಯಗೊಂಡಿದ್ದಾರೆ ಅಂತ ಕೂಡ ವರದಿಯಾಗಿದೆ. ಲ್ಯಾಟಿನ್ ಅಮೆರಿಕದ ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡೂರೋ ಬ್ರಿಟನ್ ಮೇಲೆ ಮುಗಿಬಿದ್ದಿದ್ದಾರೆ. ಗಯಾನಾದ ಎಸೆಕ್ವಿಬೋ ಪ್ರಾಂತ್ಯದಲ್ಲಿ ತೈಲ ತೆಗೆಯೋ ವಿಚಾರವಾಗಿ ಎರಡು ದೇಶಗಳ ನಡುವೆ ವಿವಾದ ಇದೆ. ಡಿಸೆಂಬರ್ ಆರಂಭದಲ್ಲಿ ಇವೆರಡೂ ದೇಶಗಳು ಪರಸ್ಪರ ಪಡೆಗಳನ್ನು ಬಳಸಬಾರದು, ಗಡಿಯಲ್ಲಿ ಉದ್ವಿಗ್ನತೆ ಜಾಸ್ತಿ ಆಗಬಾರದು ಅಂತ ಒಪ್ಪಂದ ಮಾಡಿಕೊಂಡಿದ್ವು. ಆದರೆ ಕಾಮನ್ವೆಲ್ತ್ ದೇಶವಾದ ಗಯಾನಾದ ಸಪೋರ್ಟ್ಗೆ ಬ್ರಿಟನ್ ರಾಯಲ್ ನೇವಿ ಹಡಗು HMS Trent ಕಳೆದ ವಾರ ಬಂದು ನಿಂತ್ಕೊಂಡಿದೆ. ಇದೇ ಕಾರಣಕ್ಕೆ ಈಗ ವೆನೆಜುವೆಲಾ ಅಧ್ಯಕ್ಷ ಬ್ರಿಟನ್ಗೆ ಉಗಿದು ಉಪ್ಪು ಖಾರ ಹಾಕಿದ್ದಾರೆ. ಇದು ಎರಡು ದೇಶಗಳ ನಡುವೆ ಆಗಿರೋ ಅಗ್ರಿಮೆಂಟ್ ಅನ್ನ ಹಾಳು ಮಾಡೋ ಕೆಲಸ. ದ್ವಿಪಕ್ಷೀಯ ಮಾತುಕತೆ, ಡಿಪ್ಲೊಮಸಿ ಹಾಗೂ ಶಾಂತಿ ಒಪ್ಪಂದಗಳಿಗೆ ಬ್ರಿಟನ್ ಹಾಗೂ ಗಯಾನ ಬೆಲೆ ಕೊಟ್ಟಿಲ್ಲ. ಈ ಮೂಲಕ ಲಂಡನ್ ನಮಗೆ ಮಿಲಿಟರಿ ಬೆದರಿಕೆ ಹಾಕಿದೆ ಅಂತ ಆರೋಪ ಮಾಡಿದ್ದಾರೆ. ಗಾಜಾದಲ್ಲಿ ಯುದ್ಧ ನಡೀತಾ ಇರೋದ್ರಿಂದ ಪಾಕಿಸ್ತಾನದಲ್ಲಿ ಬಾರಿ ಹೊಸ ವರ್ಷದ ಆಚರಣೆಯನ್ನ ಬ್ಯಾನ್ ಮಾಡಲಾಗಿದೆ ಅಂತ ಪಾಕ್ ಹಂಗಾಮಿ ಪ್ರಧಾನಿ ಅನ್ವರುಲ್ ಹಕ್ ಕಕರ್ ಘೋಷಿಸಿದ್ದಾರೆ. ಅಕ್ಟೋಬರ್ 7ರಿಂದ Israel ದಾಳಿ ಶುರುವಾದಾಗಿನಿಂದ ಇದುವರೆಗೆ 9,000 ಮಕ್ಕಳು ಸೇರಿದಂತೆ 21,000 ಪ್ಯಾಲೆಸ್ತೀನಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ಗಾಜಾ ಹಾಗೂ ವೆಸ್ಟ್ ಬ್ಯಾಂಕ್ನಲ್ಲಿ ಹಿಂಸಾಚಾರ ಮತ್ತು ಅನ್ಯಾಯ ಮಿತಿ ಮೀರಿದೆ Israel ಕಡೆಯಿಂದ. ಹೀಗಾಗಿ ಪಾಕ್ ಸೇರಿದಂತೆ ಇಡೀ ಮುಸ್ಲಿಂ ರಾಷ್ಟ್ರಗಳೆಲ್ಲವೂ ಕೂಡ ದುಃಖ ಸಾಗರದಲ್ಲಿ ಮುಳುಗಿದ್ದಾರೆ. ಹೀಗಾಗಿ ಅಲ್ಲಿನ ಜನತೆಯೊಂದಿಗೆ ಒಗ್ಗಟ್ಟನ್ನು ಪ್ರದರ್ಶಿಸೋಕೆ ಪಾಕ್ನಲ್ಲಿ ಈ ನಿರ್ಧಾರ ಮಾಡಿದೀವಿ ಅಂತ ಪಾಕ್ನ ಹಂಗಾಮಿ ಪ್ರಧಾನಿ ಹೇಳಿದ್ದಾರೆ. ಕೊಲರಾಡೋ ಕೋರ್ಟ್ನ ತೀರ್ಪಿನಿಂದ ಗುರುವಾರವಷ್ಟೇ ಮುಕ್ತಿ ಪಡೆದಿದ್ದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈಗ ಮತ್ತೊಂದು ಸಂಕಷ್ಟವನ್ನು ಫೇಸ್ ಮಾಡ್ತಿದ್ದಾರೆ. ಅಮೆರಿಕದ ಮೈನ್ ರಾಜ್ಯದ ಸರ್ಕಾರ ಕೂಡ ಟ್ರಂಪ್ಗೆ ಮುಂದಿನ US presidential ಎಲೆಕ್ಷನ್ಗೆ ನಿರ್ಬಂಧ ವಿಧಿಸಿ ಆದೇಶ ಹೊರಡಿಸಿದೆ. 2021ರ ಜನವರಿ 6ನೇ ತಾರೀಕು ಶ್ವೇತಭವನದ ಮೇಲಿನ ದಾಳಿಯಲ್ಲಿ ಆಗಿನ ಪ್ರೆಸಿಡೆಂಟ್ ಟ್ರಂಪ್ ಕೈವಾಡ ಇತ್ತು. ಹೀಗಾಗಿ ಸರ್ಕಾರದ ತಳಹದಿಗೆ ಯಾವುದೇ ಧಕ್ಕೆ ಉಂಟಾಗೋಕೆ ನಮ್ಮ ಸಂವಿಧಾನ ಬಿಡೋದಿಲ್ಲ, ಹಾಗಾಗಿ ಈ ನಿರ್ಧಾರ ಮಾಡಿದೀವಿ ಅಂತ ಮೈನ್ನ ಸೆಕ್ರೆಟರಿ ಆಫ್ ಸ್ಟೇಟ್ ಶೆನಾ ಬೆಲೋಸ್ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಈ ತೀರ್ಪನ್ನು ಪ್ರಶ್ನಿಸಿ ಟ್ರಂಪ್ ಮೇಲ್ಮನವಿ ಸಲ್ಲಿಸ್ತಾರೆ ಅಂತ ಅವ್ರ ಪಾರ್ಟಿಯವರು ಹೇಳಿದ್ದಾರೆ. ಯುರೋಪ್ನ ಬಲ್ಗೇರಿಯಾ ಮತ್ತು ರೊಮೇನಿಯಾ ಜನಗಳಿಗೂ ಕೂಡ ಯುರೋಪ್ನ free zone, visa free zone ಇದೆಯಲ್ಲ ಶೆನ್ಜೆನ್, ಈ ಪ್ರದೇಶಕ್ಕೆ ವೀಸಾ ಇಲ್ಲದೆ ಹೋಗೋಕೆ ಪರ್ಮಿಷನ್ ಸಿಕ್ಕಿದೆ. ಶೆನ್ಜೆನ್ ಝೋನ್ನಲ್ಲಿ ಯುರೋಪ್ನ 27 ದೇಶಗಳಿವೆ. ಬಲ್ಗೇರಿಯಾ, ರೊಮೇನಿಯಾ ಹಾಗೂ ಐರ್ಲೆಂಡ್ಗಳಿಗೆ ಮಾತ್ರ ನಿರ್ಬಂಧ ಇತ್ತು. ಇದೀಗ ಬಲ್ಗೇರಿಯಾ ಹಾಗೂ ರೊಮೇನಿಯಾಗಳಿಗೆ ನಿರ್ಬಂಧ ತೆಗೆದುಹಾಕಲಾಗಿದೆ, ವೀಸಾ ಫ್ರೀ ಮಾಡಲಾಗಿದೆ. ಈ ಮೊದಲು ಈ ದೇಶಗಳನ್ನು ಶೆನ್ಜೆನ್ ವ್ಯಾಪ್ತಿಗೆ ಸೇರಿಸಿಕೊಳ್ಳೋಕೆ ಆಸ್ಟ್ರಿಯಾ ತಗಾದೆ ತೆಗೆದಿತ್ತು. ಅಕ್ರಮ ವಲಸಿಗರ ಕಾರಣವನ್ನು ಕೊಟ್ಟು ನಿರ್ಬಂಧ ಹೇರಿತ್ತು. ಆದರೆ ಇದೀಗ ಈ ದೇಶಗಳ ಜನರಿಗೂ ವೀಸಾ ಇಲ್ಲದೆ ಗಡಿ ದಾಟೋಕೆ ಪರ್ಮಿಷನ್ ಸಿಕ್ಕಿದೆ. 2024ರ ಮಾರ್ಚ್ನಿಂದ ಈ ಅವಕಾಶ ಸಿಗಲಿದ್ದು, ಮೊದಲಿಗೆ ವಿಮಾನದ ಮೂಲಕ ಪ್ರಯಾಣ ಬೆಳೆಸೋರಿಗೆ ಮಾತ್ರ ಅಪ್ಲೈ ಆಗುತ್ತೆ. ಸದ್ಯಕ್ಕೆ ಬೈ ರೋಡ್ ಹೋದರೆ ಬಾರ್ಡರ್ ಕ್ರಾಸಿಂಗ್ ವೇಳೆ ವೀಸಾ ಇರಬೇಕು ಅಂತ ಹೇಳಲಾಗ್ತಿದೆ. ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಚುನಾವಣಾ ಫಲಿತಾಂಶದ ಬಗ್ಗೆ ಭಾರೀ ವಿರೋಧ ಕೇಳಿಬಂದಿದೆ. ಡಿಸೆಂಬರ್ 27ನೇ ತಾರೀಕಿನಿಂದ ಶುರುವಾಗಿರೋ ಮತ ಎಣಿಕೆಯಲ್ಲಿ ಹಾಲಿ ಅಧ್ಯಕ್ಷ ಫೆಲಿಕ್ಸ್ ಟ್ವಿಸೆಕೆಡಿಗೆ ಮುನ್ನಡೆಯನ್ನೇ ತೋರಿಸಲಾಗ್ತಾ ಇದೆ ಅಂತ ವಿರೋಧ ಪಕ್ಷಗಳು ಆಕ್ರೋಶ ವ್ಯಕ್ತಪಡಿಸಿವೆ. ಇದರ ಮಧ್ಯೆ ಚುನಾವಣಾ ವೀಕ್ಷಕ ಸಂಸ್ಥೆಗಳು ಚುನಾವಣಾ ಬೂತ್ನಲ್ಲಿ ಅಕ್ರಮ ಆಗಿರೋದ್ರ ಬಗ್ಗೆ 5,000ಕ್ಕೂ ಅಧಿಕ ಪ್ರಕರಣಗಳು ವರದಿಯಾಗಿವೆ ಅಂತ ರಿಪೋರ್ಟ್ ಮಾಡಿವೆ. ಹೀಗಾಗಿ ಮರು ಚುನಾವಣೆ ಆಗಬೇಕು ಅನ್ನೋ ಕೂಗು ಜೋರಾಗಿ ಕೇಳಿಬಂದಿದೆ. ಆದರೆ ಕಾಂಗೋ ಸರ್ಕಾರ ಮಾತ್ರ ಅದೆಲ್ಲ ಆಗಲ್ಲ ಅಂತ ಹೇಳಿದೆ. ಇನ್ನೊಂದು ಕಡೆ ಇದೇ ಡೆಮೊಕ್ರೆಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಭಾರೀ ಮಳೆಯ ಪರಿಣಾಮ ಪ್ರವಾಹ ಕೂಡ ಉಂಟಾಗಿದೆ. ಪ್ರವಾಹದಲ್ಲಿ ಇದುವರೆಗೆ 22ಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಟೆಕ್ ದಿಗ್ಗಜ Google ಸಂಸ್ಥೆ Video Poet ಅನ್ನೋ ಲಾರ್ಜ್ ಲ್ಯಾಂಗ್ವೇಜ್ ಮಾಡೆಲ್ ಅಥವಾ LLM ಅನ್ನ ರಿಲೀಸ್ ಮಾಡಿದೆ. ಈ ಫೀಚರ್ ಅಥವಾ ಈ video model text, photos, video ಹಾಗೂ ಆಡಿಯೋ ಇನ್ಪುಟ್ಗಳನ್ನು ತಗೊಂಡು ವಿಡಿಯೋ ಔಟ್ಪುಟ್ ಕೊಡುತ್ತೆ. ಹೈ ಕ್ವಾಲಿಟಿ ವಿಡಿಯೋ ಜನರೇಟ್ ಮಾಡುತ್ತೆ. ಯಾವುದೇ ನಾಯ್ಸ್ ಅಥವಾ ಅನವಶ್ಯಕ ಶಬ್ದಗಳು ಇಲ್ಲದೆ ಕ್ಲಿಯರ್ ಔಟ್ಪುಟ್ ಅನ್ನು ಕೊಡುವ ಕ್ಷಮತೆ ಈ LLMಗೆ ಇದೆ ಅಂತ Google ಹೇಳಿದೆ. ಕೇವಲ ಟೆಕ್ಸ್ಟ್ ಅಥವಾ ಬರಹ ರೂಪದಲ್ಲಿ ಇನ್ಪುಟ್ ಕೊಟ್ಟರು ಅದನ್ನು AI graphics ಬಳಸಿ ವಿಡಿಯೋಗೆ ಕನ್ವರ್ಟ್ ಮಾಡುತ್ತೆ. 10 ಹಲವು ವಿಡಿಯೋ ಮೇಕಿಂಗ್ ಫೀಚರ್ಗಳು ಇದರಲ್ಲಿ ಇವೆ ಅಂತ ಹೇಳ್ಕೊಂಡಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.